ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ ಪ್ರಸಾದ್. ವೀಕ್ಷಕರೇ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ನಾನಾ ದೇಶಗಳ ವಿರುದ್ಧ ಘೋಷಿಸಿರುವ ರೆಸಿಪ್ರೋಕಲ್ ಟಾರಿಫ್ ಅಥವಾ ಪ್ರತಿ ಸುಂಕದ ಪರಿಣಾಮಗಳ ಬಗ್ಗೆ ಜಗತ್ತಿನಾದ್ಯಂತ ಈಗ ಚರ್ಚೆ ನಡೀತಾ ಇದೆ. ಹಾಗಾದರೆ ಭಾರತಕ್ಕೆ ಇದರಿಂದ ಲಾಭವಾಗಲಿದೆಯೇ? ಈ ಬಗ್ಗೆ ಗ್ಲೋಬಲ್ ಟ್ರೇಡ್ ರಿಸರ್ಚ್ ಇನಿಷಿಯೇಟಿವ್ ತನ್ನ ಸಂಶೋಧನಾ ವರದಿಯನ್ನು ಪ್ರಕಟಿಸಿದ್ದು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಒಳಗೊಂಡಿದೆ. ಅದು ಹೊಸ ಭರವಸೆಯನ್ನು ಕೂಡ ಮೂಡಿಸಿದೆ. ಹಾಗಾದರೆ ಈ GTRI ವರದಿಯಲ್ಲಿ ಏನಿದೆ ಎಂಬುದನ್ನು ನೋಡೋಣ. ಅದಕ್ಕೂ ಮೊದಲು ಕೆಲವೊಂದಷ್ಟು ಸಾಮಾನ್ಯ ಸಂಗತಿಗಳನ್ನು ಕೂಡ ತಿಳಿಯೋಣ. ಮೊದಲನೇದಾಗಿ, ಅಮೆರಿಕದ ಪ್ರತಿಸುಂಕದ ಬಗ್ಗೆ ಮಾತುಕತೆ ನಡೆಸಲು ಅವಕಾಶ ಇದೆ, ಯಾವುದೇ ದೇಶಕ್ಕಿರ್ಬೋದು. ಮುಖ್ಯವಾಗಿ ಭಾರತಕ್ಕೆ ಸಾಕಷ್ಟು ಅವಕಾಶ ಇದೆ. ಅಮೆರಿಕವು ಭಾರತದ ವಿರುದ್ಧ 26% ರೆಸಿಪ್ರೋಕಲ್ ಟಾರಿಫನ್ನು ನಿಗದಿಪಡಿಸಿದೆ. ಇತರ ಹಲವು ದೇಶಗಳಿಗೆ ಹೋಲಿಸಿದರೆ ಇದು ಕಡಿಮೆ. ಹೀಗಾಗಿ ಅಮೆರಿಕದ ಜೊತೆಗೆ ವ್ಯಾಪಾರ ಮಾತುಕತೆ ನಡೆಸುವಂಥ ವೇಳೆ ಭಾರತಕ್ಕೆ ಹೆಚ್ಚಿನ ಅನುಕೂಲ ಆಗಲಿದೆ. ಎರಡನೇದಾಗಿ, ಅಮೆರಿಕದ tariff ಹೊರತಾಗಿ ಕೂಡ 2025-26ರಲ್ಲಿ ಭಾರತದ GDP ನಿರೀಕ್ಷೆಯ ಪ್ರಕಾರ 6.3ರಿಂದ 6.8% ತನಕ ಬೆಳವಣಿಗೆ ದಾಖಲಿಸಬಹುದು ಅಂತ ಸರ್ಕಾರಿ ಅಧಿಕಾರಿಗಳು ತಿಳಿಸಿದ್ದಾರೆ. ಮೂರನೇದಾಗಿ, Reserve Bank of India April 9ರಂದು ತನ್ನ ರೆಪೋ ದರವನ್ನು ಕಡಿತಗೊಳಿಸುವ ನಿರೀಕ್ಷೆ ಇದೆ. ಇದರಿಂದ ಸಾಲದ ಬಡ್ಡಿ ದರಗಳು ಇಳಿಕೆ ಆಗಲಿದೆ. ಮೂರನೇದಾಗಿ, ಬ್ರೆಂಟ್ ಕಚ್ಚಾ ತೈಲ ದರದ ಬ್ಯಾರಲ್ಗೆ $63ಗೆ ಇಳಿಕೆ ಆಗಿದೆ. 2026ರ ಅಂತ್ಯಕ್ಕೆ ಕಚ್ಚಾ ತೈಲ ದರ ಬ್ಯಾರಲ್ಗೆ $40ಗೆ ಇಳಿಕೆ ಆಗಬಹುದು ಅಂತ ಗೋಲ್ಡ್ಮನ್ ಸ್ಯಾಕ್ಸ್ ವರದಿ ತಿಳಿಸಿದೆ. ಕಚ್ಚಾ ತೈಲ ದರ ಇಳಿಕೆ ಆದರೆ ಭಾರತಕ್ಕೆ ಆಮದು ವೆಚ್ಚದಲ್ಲಿ ಗಣನೀಯವಾದ ಇಳಿಕೆ ಆಗುತ್ತೆ. ಹಣದುಬ್ಬರದ ಇಳಿಕೆಗೂ ಕೂಡ ಅದು ಸಹಕಾರಿ ಆಗುತ್ತೆ. ಆಗ RBI ಮತ್ತಷ್ಟು ಬಡ್ಡಿ ದರವನ್ನು ಇಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಕಳೆದ ಕೆಲ ದಿನಗಳಿಂದ ಬಂಗಾರದ ದರದಲ್ಲೂ ಕೂಡ ಇಳಿಕೆ ಆಗ್ತಾ ಇದೆ. ಭಾರತ ಕಚ್ಚಾ ತೈಲ ಹೊರತುಪಡಿಸಿದ್ರೆ ಬಂಗಾರದ ಆಮದಿಗೆ ಹೆಚ್ಚು ಹಣವನ್ನು ಖರ್ಚು ಮಾಡುತ್ತೆ. ಹಾಗಾಗಿ ಬಂಗಾರದ ದರ ಇಳಿಕೆ ಆದರೂ ಕೂಡ ಭಾರತಕ್ಕೆ ಅನುಕೂಲ ಆಗಲಿದೆ. ಹಾಗಾದರೆ ನಾನು ಈಗಾಗಲೇ ಹೇಳಿದಾಗೆ GTRI ವರದಿಯಲ್ಲಿ ಏನಿದೆ ಅಂತ ನೋಡೋಣ. ಅಮೆರಿಕದ tariff ಪಟ್ಟಿಯಿಂದ ಭಾರತಕ್ಕೆ ಕೆಲವೊಂದು ಅನುಕೂಲ ಆಗಲಿದೆ, ಹಲವಾರು ಸೆಕ್ಟರ್ಗಳು ಇದರ ಲಾಭ ಪಡೆಯಲಿದೆ ಅಂತ ಈ ವರದಿ ತಿಳಿಸಿದೆ. ಈಗ tariff ಬಗ್ಗೆ ಹೇಳೋದಿದ್ರೆ, 2025ರ ಏಪ್ರಿಲ್ 2ರಂದು ಅಧ್ಯಕ್ಷ ಟ್ರಂಪ್ ಅವರು tariff ಪಾಲಿಸಿಗಳನ್ನು ಘೋಷಣೆ ಮಾಡಿದರು. ಏಪ್ರಿಲ್ 9ರಿಂದ 60ಕ್ಕೂ ಹೆಚ್ಚು ದೇಶಗಳ ವಿರುದ್ಧ ಪ್ರತಿಸುಂಕ ಜಾರಿ ಆಗ್ತಾ ಇದೆ. ಭಾರತದಿಂದ ಅಮೆರಿಕಕ್ಕೆ ಆಮದಾಗುವ ಸರಕುಗಳ ಮೇಲೆ 25% ತೆರಿಗೆ ಬೀಳಲಿದೆ. ಹೀಗಿದ್ದರೂ ಔಷಧ, ಸೆಮಿಕಂಡಕ್ಟರ್, ತಾಮ್ರ ಅಥವಾ ಎನರ್ಜಿ ಪ್ರಾಡಕ್ಟ್ಗಳಿಗೆ ಈ ತೆರಿಗೆ ಇರುವುದಿಲ್ಲ.
ಉಳಿದ ಸರಕುಗಳಿಗೆ ಏಪ್ರಿಲ್ 9ರಿಂದ 26% tariff ಅಪ್ಲೈ ಆಗುತ್ತೆ. ಭಾರತ ತನ್ನ ಉತ್ಪಾದನೆಯನ್ನು ಹೆಚ್ಚಿಸಿದರೆ, ಉತ್ಪಾದನೆಯಾಗುವ ವಸ್ತುಗಳ ಮೌಲ್ಯವನ್ನು ಕೂಡ ಇಂಪ್ರೂವ್ ಮಾಡಿದರೆ, ಕಾಂಪಿಟೇಷನ್ ಅಥವಾ ಸ್ಪರ್ಧಾತ್ಮಕತೆಯನ್ನು ವೃದ್ಧಿಸಿದರೆ tariff ವಿಚಾರದಲ್ಲಿ ಅನುಕೂಲ ಆಗಲಿದೆ. ಏಕೆಂದರೆ ಏಷ್ಯಾದ ಹಲವು ದೇಶಗಳಿಗೆ ಭಾರತಕ್ಕಿಂತ ಹೆಚ್ಚು ಟಾರಿಫನ್ನು ಅಮೆರಿಕ ವಿಧಿಸಿದೆ. ಇನ್ನು $800ಗಿಂತ ಕಡಿಮೆ ಮೌಲ್ಯದ ಉತ್ಪನ್ನಗಳ ರಫ್ತಿಗೆ ತಾತ್ಕಾಲಿಕವಾಗಿ ಸುಂಕದಿಂದ ವಿನಾಯಿತಿಯನ್ನು ಅಮೆರಿಕ ಘೋಷಿಸಿದೆ. ಹಾಂಗ್ಕಾಂಗ್ ಮತ್ತು ಮಕಾಯುವಿನಿಂದ ಅಮೆರಿಕಕ್ಕೆ ಆಮದಿನ ಮೇಲೆಯೂ ಹೊಸ tariff ಅನ್ವಯ ಆಗಲಿದೆ. ಯಾಕಂತಂದರೆ ಚೀನಾದ ಉತ್ಪನ್ನಗಳು ಹಾಂಗ್ಕಾಂಗ್ ಮೂಲಕ ಅಮೆರಿಕಕ್ಕೆ ಆಮದಾಗುವುದನ್ನು ತಡೆಯಲು ಈ ನಿರ್ಧಾರವನ್ನು ಟ್ರಂಪ್ ಸರ್ಕಾರ ಕೈಗೊಂಡಿದೆ. ಅಮೆರಿಕದ ಹೊಸ ಟ್ರೇಡ್ ಪಾಲಿಸಿಯ ಪ್ರಕಾರ ಮೂರು ಕೆಟಗರಿಗಳಲ್ಲಿ tariff ನಿಗದಿ ಆಗುತ್ತೆ. ಮೊದಲನೇ ಕೆಟಗರಿಯಲ್ಲಿ ಝೀರೋ tariff ಇದೆ. ಅಂದರೆ ಅತ್ಯವಶ್ಯಕ ವಸ್ತುಗಳು ಮತ್ತು ಸ್ಟ್ರಾಟಜಿಕ್ ಮಹತ್ವದ ವಸ್ತುಗಳು ಇದರಲ್ಲಿ ಇರುತ್ತೆ. ಔಷಧಗಳು, ಸೆಮಿಕಂಡಕ್ಟರ್ಗಳು, ತಾಮ್ರ ಮತ್ತು ಇಂಧನ ವಲಯದ ಉತ್ಪನ್ನಗಳಾದ ಈ ಆಯಿಲ್ ಅಥವಾ ತೈಲ, ಗ್ಯಾಸ್, ಕಲ್ಲಿದ್ದಲು, LNG ಇವುಗಳಲ್ಲಿದ್ದು ಇವುಗಳ ಆಮದಿಗೆ tariff ಇರುವುದಿಲ್ಲ. ಇನ್ನು ಎರಡನೇ ಕ್ಯಾಟಗರಿಯಲ್ಲಿ ಸ್ವಲ್ಪ ಹೆಚ್ಚಿನ tariff ಇರುತ್ತೆ. ಇದರಲ್ಲಿ ಇಂಡಸ್ಟ್ರಿಯಲ್ ಸೆಕ್ಟರ್ನ ಉತ್ಪನ್ನಗಳಿದೆ. ಅಲ್ಯೂಮಿನಿಯಂ, ಉಕ್ಕು, ಆಟೋಮೊಬೈಲ್ ಮತ್ತು ಆಟೋ ಬಿಡಿಭಾಗಗಳು ಕೂಡ ಇದರಲ್ಲಿರುತ್ತೆ. ಇದರ ಬಹುತೇಕ ವಸ್ತುಗಳು ಅಮೆರಿಕಕ್ಕೆ ಆಮದಾಗುವಾಗ 10% ಬೇಸ್ಲೈನ್ tariff ಕಟ್ಟಬೇಕಾಗುತ್ತೆ. ಏಪ್ರಿಲ್ 9ರ ಬಳಿಕ ನಿರ್ದಿಷ್ಟ ದೇಶಗಳಿಗೆ ನಿರ್ದಿಷ್ಟ tariff ಅಪ್ಲೈ ಆಗುತ್ತೆ. ಏಪ್ರಿಲ್ 9ರಿಂದ ಭಾರತದ ಸರಕುಗಳಿಗೆ ಒಟ್ಟು 26% tariff ಅಪ್ಲೈ ಆಗುತ್ತೆ. ಉದಾಹರಣೆಗೆ ಉಕ್ಕು, ಅಲ್ಯೂಮಿನಿಯಂ, ಆಟೋಮೊಬೈಲ್ ಉತ್ಪನ್ನಗಳನ್ನು ಅಮೆರಿಕಕ್ಕೆ ರಫ್ತು ಮಾಡಿದಾಗ ಅಲ್ಲಿ ಎಂಟ್ರಿ ಆಗುವಾಗಲೇ 25% ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ. ಇತರ ವಸ್ತುಗಳಿಗೆ 26% ರೆಸಿಪ್ರೊಕಲ್ ಟ್ಯಾಕ್ಸ್ ಕೂಡ ಕಟ್ಟಬೇಕಾಗುತ್ತೆ. ಹೀಗಿದ್ರೂ ಔಷಧಗಳು, ಸೆಮಿಕಂಡಕ್ಟರ್, ತಾಮ್ರ, ಎನರ್ಜಿ ಪ್ರಾಡಕ್ಟ್ಗಳಿಗೆ ಈ ಹೊಸ tariff ಇರಲ್ಲ. ಚೀನಾದಿಂದ ಅಮೆರಿಕಕ್ಕೆ ಬರುವಂತಹ ಉಕ್ಕು, ಅಲ್ಯೂಮಿನಿಯಂ ಮತ್ತು ಆಟೋಮೊಬೈಲ್ ಉತ್ಪನ್ನಗಳಿಗೆ 25% tariff ಇರುತ್ತೆ. ಔಷಧ, ಸೆಮಿಕಂಡಕ್ಟರ್, ತಾಮ್ರ ಮತ್ತು ಎನರ್ಜಿ ಪ್ರಾಡಕ್ಟ್ಗಳಿಗೆ ತೆರಿಗೆ ಇರಲ್ಲ. ಉಳಿದ ಉತ್ಪನ್ನಗಳಿಗೆ 34% tariff ಇರುತ್ತೆ. ಹೆಚ್ಚುವರಿ 20% ಸೇರಿ ಇದು ಒಟ್ಟು 54% ತೆರಿಗೆ ಚೀನಾಕ್ಕೆ ಅಪ್ಲೈ ಆಗುತ್ತೆ. ಯುರೋಪಿನಿಂದ ಅಮೆರಿಕಕ್ಕೆ ಆಮದಾಗುವ ವಸ್ತುಗಳಿಗೆ 20% ಆಮದು ತೆರಿಗೆ ಬೀಳುತ್ತೆ. ವಿಯೆಟ್ನಾಂಗೆ 46%, ತೈವಾನ್ಗೆ 32%, ಜಪಾನ್ಗೆ 24%, ದಕ್ಷಿಣ ಕೊರಿಯಾಗೆ 25% ತೆರಿಗೆ ಅಪ್ಲೈ ಆಗುತ್ತೆ. ಇದೆಲ್ಲ ಕಂಪೇರ್ ಮಾಡಿದ್ರೆ ಇಂಡಿಯಾದ್ದು ಓಕೆ ಅಂತ ಹೇಳ್ಬೋದು. ಈಗ ಭಾರತಕ್ಕೆ ಲಾಭ ಹೇಗೆ ಎಂಬುದನ್ನು ನೋಡೋಣ. ಚೀನಾ, ತೈವಾನ್, ಥಾಯ್ಲೆಂಡ್ ಮತ್ತು ಬಾಂಗ್ಲಾದೇಶಕ್ಕೆ ಹೋಲಿಸಿದರೆ ಭಾರತಕ್ಕೆ ಆಮದು ತೆರಿಗೆ ಕಡಿಮೆ. ಆದ್ದರಿಂದ ಅಮೆರಿಕದ ಜೊತೆಗೆ ವಾಣಿಜ್ಯ ಒಪ್ಪಂದ ವಿಚಾರದಲ್ಲಿ ಭಾರತಕ್ಕೆ ಅನುಕೂಲ ಆಗಲಿದೆ. ಆದರೆ ಇದು ಏಕ್ದಮ್ ಆಗುವಂಥದ್ದಲ್ಲ. ಭಾರತ ತನ್ನ ಉತ್ಪಾದನೆಯನ್ನು ಜಾಸ್ತಿ ಮಾಡಬೇಕು, ಆರ್ಡರ್ ಬಂದ ಹಾಗೆ ಜಾಸ್ತಿ ಪ್ರೊಡಕ್ಷನ್ ಕೊಡುವಂಥ ಕೆಪಾಸಿಟಿ ಇರಬೇಕು, ಜೊತೆಗೆ ವ್ಯಾಲ್ಯೂ ಎಡಿಷನ್ ಮಾಡಬೇಕು.
ಈಗ ನೋಡಿ, ಭಾರತದ ಗೂಡ್ಸ್ಗಳಿಗೆ 26% ಟ್ಯಾಕ್ಸ್ ಇದ್ದರೆ ಚೀನಾಕ್ಕೆ 54%, ವಿಯೆಟ್ನಾಂಗೆ 46%, ಬಾಂಗ್ಲಾದೇಶಕ್ಕೆ 37% ಇರುತ್ತೆ. ಸೊ ಇವುಗಳಿಗಿಂತ ಭಾರತಕ್ಕೆ ಅಡ್ವಾಂಟೇಜ್ ಆಗೋದು ಹೀಗೆ. ನೋಡಿ, ಟೆಕ್ಸ್ಟೈಲ್ ಮತ್ತು ಗಾರ್ಮೆಂಟ್ಸ್ ಎಕ್ಸ್ಪೋರ್ಟ್ನಲ್ಲಿ ಬಾಂಗ್ಲಾದೇಶಕ್ಕಿಂತ ಭಾರತಕ್ಕೆ ಹೆಚ್ಚು ಅನುಕೂಲ ಆಗಲಿದೆ. ಇದೇ ರೀತಿ ಎಲೆಕ್ಟ್ರಾನಿಕ್ಸ್, ಟೆಲಿಕಾಂ, ಸ್ಮಾರ್ಟ್ಫೋನ್ ವಿಚಾರದಲ್ಲೂ ಅಷ್ಟೇ ವಿಯೆಟ್ನಾಂ, ಥಾಯ್ಲೆಂಡ್ಗಿಂತ ಭಾರತಕ್ಕೆ ಹೆಚ್ಚು ಲಾಭ ಆಗಲಿದೆ. ಜೊತೆಗೆ ಭಾರತದಲ್ಲಿ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮ್ ಅಂತ ಕೇಂದ್ರ ಸರ್ಕಾರ ಅನೌನ್ಸ್ ಮಾಡಿದೆ. ಇದರಿಂದ ಎಲೆಕ್ಟ್ರಾನಿಕ್ಸ್ ಉತ್ಪಾದನೆಗೆ ಭಾರತವೇ ಏಷ್ಯಾದಲ್ಲಿ ನೆಚ್ಚಿನ ತಾಣ ಆಗ್ಬೋದು, FDI ಅನ್ನು ಕೂಡ ಆಕರ್ಷಿಸಬಹುದು. ಸೆಮಿಕಂಡಕ್ಟರ್ ಉತ್ಪಾದನೆಯಲ್ಲಿ ತೈವಾನ್ ಮುಂಚೂಣಿಯಲ್ಲಿ ಇದ್ದರೂ ಕೂಡ packaging, testing, lower end chip ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ಭಾರತಕ್ಕೆ ಉತ್ತಮ ಅವಕಾಶಗಳಿದೆ. ಇದೇ ರೀತಿ ಆಟೋಮೊಬೈಲ್ಸ್, ಮೆಷಿನರಿ, ಟಾಯ್ಸ್ ಸೆಕ್ಟರ್ನಲ್ಲೂ ಕೂಡ ವಿದೇಶಿ ಹೂಡಿಕೆಯನ್ನು ಭಾರತ ಆಕರ್ಷಿಸಬಹುದು. ಡೊಮೆಸ್ಟಿಕ್ ಉತ್ಪಾದನೆ ಹೆಚ್ಚಿಸಿ ಲಾಭವನ್ನು ಪಡೆಯಬಹುದು. ವೀಕ್ಷಕರೇ, ಹಾಗಾದರೆ ಈ ಎಲ್ಲ ಒಂದು ಬೆಳವಣಿಗೆ ಹಿನ್ನೆಲೆಯಲ್ಲಿ ಜಾಗತೀಕರಣದ ಯುಗ ಮುಗಿಯಿತಾ? ಸಿಂಗಾಪುರ ಪ್ರಧಾನಿ ಏನು ಹೇಳ್ತಾರೆ? ಇದೊಂದು ಬಹಳ ಕುತೂಹಲಕರವಾದ ಅಂಶ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ರೆಸಿಪ್ರೊಕಲ್ tariff ಘೋಷಣೆ ಆದ ಬಳಿಕ ಸಿಂಗಾಪುರದ ಪ್ರಧಾನಿ ಲಾರೆನ್ಸ್ ವಾಂಗ್ ಅವರು ದೇಶದ ಜನತೆಯನ್ನು ಉದ್ದೇಶಿಸಿ ಮಾಡಿರುವಂತಹ ಭಾಷಣ ಈಗ ಜಗತ್ತಿನ ಗಮನವನ್ನು ಸೆಳೆದಿದೆ. ಹಾಗಾದರೆ ಸಿಂಗಾಪುರ ಪ್ರಧಾನಿ ಹೇಳಿದ್ದೇನು ವಿವರವಾಗಿ ತಿಳಿಯೋಣ. ನೋಡಿ, ಜಗತ್ತು ಬದಲಾಗ್ತಾ ಇದೆ ಮತ್ತು ಇದರಿಂದಾಗಿ ಸಿಂಗಾಪುರದಂತಹ ಸಣ್ಣ ಪುಟ್ಟ ದೇಶಗಳಿಗೆ ದೊಡ್ಡ ಸವಾಲುಗಳು ಎದುರಾಗಿದೆ ಅಂತ ಅವ್ರು ಹೇಳ್ತಾರೆ. ಹೀಗೆ ಹೇಳಿದ್ರೆ ಕೆಲವರು ಆಕ್ಷೇಪಿಸ್ತಾ ಇದ್ರು ಹಿಂದೆ. ಆದರೆ ಇತ್ತೀಚೆಗೆ ಅಮೆರಿಕದ ಅಧ್ಯಕ್ಷರು ಲಿಬರೇಷನ್ ಡೇ ಅನ್ನು ಘೋಷಿಸಿದ ಬಳಿಕ ಯಾವುದೇ ಸಂದೇಹ ಉಳಿದಿಲ್ಲ. ನಿಯಮಬದ್ಧ ಜಾಗತೀಕರಣ ಮತ್ತು ಮುಕ್ತ ವ್ಯಾಪಾರದ ಯುಗ ಈಗ ಮುಗಿದಿದೆ. We are entering a new phase. ಇದು ಏಕಪಕ್ಷೀಯ, ರಕ್ಷಣಾತ್ಮಕ ಮತ್ತು ಅಪಾಯಕಾರಿಯಾಗಿದೆ. ಹಲವು ದಶಕಗಳಿಂದ ಅಮೆರಿಕವು ಜಗತ್ತಿನ ಮುಕ್ತ ವ್ಯಾಪಾರ ಚಟುವಟಿಕೆಗಳಿಗೆ ಸುಭದ್ರವಾದಂತಹ ತಳಹದಿಯನ್ನು ಹಾಕಿಕೊಟ್ಟಿತ್ತು. ಅದು ಮುಕ್ತ ವ್ಯಾಪಾರದ ಚಾಂಪಿಯನ್ ಆಗಿತ್ತು. ಹಲವು ದೇಶಗಳ ಜೊತೆಗೆ ಮುಕ್ತ ವ್ಯಾಪಾರ ಒಪ್ಪಂದಗಳನ್ನು ಏರ್ಪಡಿಸಿತ್ತು. ಇದರಿಂದ ಅಮೆರಿಕಕ್ಕೂ ಲಾಭ ಆಗಿತ್ತು, ಬೇರೆ ದೇಶಗಳಿಗೂ ಪ್ರಯೋಜನ ಆಗಿತ್ತು. ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಮತ್ತು ಸ್ವತಃ ಅಮೆರಿಕದ ನೀತಿಗಳಿಂದ ಜಗತ್ತಿನ ಸಂಪತ್ತಿನ ಅಭಿವೃದ್ಧಿಗೆ ಅನುಕೂಲ ಆಗಿತ್ತು. ಆದರೆ ಯಾವಾಗ? ಈ ಹಿಂದೆ. ಹಾಗಂತ WTO ಆಗಲಿ ಅಮೆರಿಕದ ನೀತಿಗಳಾಗಲಿ ಪರಿಪೂರ್ಣ ಅಂತ ಅಲ್ಲ. ಆದ್ದರಿಂದ ಸಿಂಗಾಪುರ ಮತ್ತು ಇತರ ರಾಷ್ಟ್ರಗಳು ಇದರ ಸುಧಾರಣೆಗೂ ಕೂಡ ಮನವಿ ಮಾಡಿತ್ತು. ಆದರೆ ಈಗ ಅಮೆರಿಕ ಮಾಡ್ತಾ ಇರೋದು ಸುಧಾರಣೆ ಅಲ್ಲ. ಪ್ರತಿ ಸುಂಕದ ಜಾರಿಯಿಂದ ಇಡೀ WTO ವ್ಯವಸ್ಥೆಯನ್ನು ಅಮೆರಿಕ ತಿರಸ್ಕರಿಸಿದಂತಾಗಿದೆ. ಅಮೆರಿಕವು ಸಿಂಗಾಪುರದ ವಿರುದ್ಧ 10%ದಷ್ಟು ಸಣ್ಣ tariff ಹಾಕಿದೆ. ಆದರೆ ಇದರಿಂದ ಸದ್ಯಕ್ಕೆ ನಮ್ಮ ಮೇಲೆ ಯಾವುದೇ ನೇರ ಪರಿಣಾಮ ಇರಲಿಕ್ಕಿಲ್ಲ. ಆದರೆ ಇತರ ದೇಶಗಳು ಮುಕ್ತ ವ್ಯಾಪಾರದ ತತ್ವಗಳಿಗೆ ವಿರುದ್ಧವಾಗಿ ತಮಗೆ ಬೇಕಾದ ಹಾಗೆ ಟಾರಿಫ್ಗಳನ್ನು ಅನೌನ್ಸ್ ಮಾಡಿದರೆ ಜಾಗತಿಕ ವಾಣಿಜ್ಯ ಸಮರ ಸಂಭವಿಸುವ ಅಪಾಯ ಇದೆ ಅಂತ ಸಿಂಗಾಪುರ ಪ್ರಧಾನಿ ಹೇಳ್ತಾರೆ. ಇದು ಜಾಗತಿಕ ಆರ್ಥಿಕತೆಗೆ ಧಕ್ಕೆ ತರಲಿದೆ. ಸಿಂಗಾಪುರವು ಪ್ರತೀಕಾರ ತೆರಿಗೆಯನ್ನು ಘೋಷಿಸದಿರಲಿಕ್ಕೆ ನಿರ್ಧಾರ ಮಾಡಿದೆ. ಆದರೆ ಅಂದರೆ ಈ ರೆಸಿಪ್ರೊಕಲ್ ಟ್ಯಾಕ್ಸ್ ಅದನ್ನು ಮಾಡಲ್ಲ ಅಂತ ಅವರು ಹೇಳಿದ್ದಾರೆ. ಆದರೆ ಇತರ ಅಂತಾರಾಷ್ಟ್ರೀಯ ವ್ಯಾಪಾರ ಮತ್ತು ಹೂಡಿಕೆ ಕುಸಿದರೆ ಸಿಂಗಾಪುರಕ್ಕೂ ಭಾರಿ ಹೊಡೆತ ಬೀಳಲಿದೆ ಅಂತ ಅವ್ರು ಹೇಳ್ತಾರೆ. ಯಾಕಂತಂದರೆ ನಾವು ಅಂತಾರಾಷ್ಟ್ರೀಯ ವ್ಯಾಪಾರವನ್ನು ಬಹುವಾಗಿ ಅವಲಂಬಿಸಿದ್ದೇವೆ. 1932ರಲ್ಲಿ ಜಗತ್ತು ಇಂಥದ್ದೇ ಪರಿಸ್ಥಿತಿಯನ್ನು ಎದುರಿಸಿತ್ತು. ವಾಣಿಜ್ಯ ಬಿಕ್ಕಟ್ಟು ತೀವ್ರವಾಗಿ ಯುದ್ಧವಾಗಿ ಪರಿಣಮಿಸಿತ್ತು. ಬಳಿಕ ಜಗತ್ತು ಎರಡನೇ ಜಾಗತಿಕ ಯುದ್ಧಕ್ಕೆ ತಿರುಗಿತ್ತು. ಈಗಿನ ವಾಣಿಜ್ಯ ಬಿಕ್ಕಟ್ಟು ಮುಂದಿನ ಕೆಲವು ತಿಂಗಳು ಅಥವಾ ವರ್ಷದ ಬಳಿಕ ಎಂಥ ಪರಿಸ್ಥಿತಿಗೆ ಜಗತ್ತನ್ನು ದೂಡಲಿದೆ ಎಂಬುದನ್ನು ಯಾರಿಂದಲೂ ಅಂದಾಜಿಸಲಿಕ್ಕೆ ಈಗ ಸಾಧ್ಯ ಆಗ್ತಾ ಇಲ್ಲ. ಆದರೆ ನಾವು ಜಗತ್ತಿನಲ್ಲಿ ಉಂಟಾಗ್ತಿರುವಂತಹ ಬದಲಾವಣೆಗಳಿಗೆ ಎಚ್ಚರದ ಕಣ್ಣುಗಳೊಂದಿಗೆ ನೋಡಬೇಕಾಗಿದೆ ಅಂತ ಸಿಂಗಾಪುರ ಪ್ರಧಾನಿ ಅವರು ಹೇಳ್ತಾರೆ. ಅಂತಾರಾಷ್ಟ್ರೀಯ ಒಪ್ಪಂದಗಳನ್ನು ಗಾಳಿಗೆ ತೂರಲಾಗ್ತಾ ಇದೆ. WTOದಂತಹ ಸಂಘಟನೆಗಳು ದುರ್ಬಲ ಆಗ್ತಾ ಇದೆ. ಹೆಚ್ಚು ಹೆಚ್ಚು ರಾಷ್ಟ್ರಗಳು ಮನಬಂದಂತೆ ನಡೆದುಕೊಳ್ತಾ ಇದೆ. ಸ್ವಾರ್ಥ ಲಾಲಸೆ ಹೆಚ್ಚುತ್ತಾ ಇದೆ. ಇದು ಇವತ್ತಿನ ಪ್ರಪಂಚದ ಕಟು ವಾಸ್ತವ. ಆದ್ದರಿಂದ ನಾವು ಮತ್ತಷ್ಟು ಜಾಗೃತರಾಗಬೇಕಾಗಿದೆ. ಸಮಾನ ಮನಸ್ಕ ದೇಶಗಳೊಂದಿಗಿನ ಸಂಬಂಧವನ್ನು ಮತ್ತಷ್ಟು ಬಲಪಡಿಸಬೇಕಾಗಿದೆ. ಮಾನಸಿಕವಾಗಿ ಯಾವುದೇ ಬಗೆಯ ಆಘಾತವನ್ನು ಎದುರಿಸಲಿಕ್ಕೆ ಸಜ್ಜಾಗಬೇಕಾಗಿದೆ. ವಿಪತ್ತಿನ ಸಂದರ್ಭದಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಇರೋಣ ಅಂತ ಸಿಂಗಾಪುರದ ಜನತೆಗೆ ಅಲ್ಲಿನ ಪ್ರಧಾನಿ ಲಾರೆನ್ಸ್ ವಾಂಗ್ ಅವರು ಕರೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳನ್ನು ವೀಕ್ಷಿಸಲು Vishwavani Money ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವೀಕ್ಷಿಸಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಪ್ರತಿಕ್ರಿಯೆಗಳನ್ನು ಕೂಡ ತಿಳಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.